ಸ್ನೇಹಿತರೆ ನಮಸ್ಕಾರ. ನೇರವಾಗಿ ವಿಷಯಕ್ಕೆ ಬರೋಣ. ಇವತ್ತು ಇಡೀ ದೇಶದಲ್ಲಿ ರಾಮನ ಸ್ಮರಣೆಯಲ್ಲಿದ್ದಾರೆ. ರಾಮನ ಹೆಸರಿನಲ್ಲಿ ಇಡೀ ದೇಶ ಒಂದಾಗ್ತದೆ. ಆದ್ರೆ ಈ ದೇಶದ ಅನ್ನ ತಿಂದು ದೇಶಕ್ಕೆ ಮೋಸ ಮಾಡುತ್ತಿರುವ ಹರಾಮಿ ಮುಸ್ಲಿಮರ ಗುಂಪು ಏನೆಲ್ಲ ಹೇಳಿಕೆ ನೀಡುತ್ತದೆ, ಪ್ರತಿಯೊಬ್ಬ ಹಿಂದೂಗಳು ಅರ್ಥ ಮಾಡ್ಕೋಬೇಕು. ಹಿಂದೂಗಳು ಜಾಗೃತಿ ಆಗ್ಬೇಕು. ರಾಮ ಈ ದೇಶದ ಆಸ್ತಿ, ರಾಮ ಈ ದೇಶದ ಹಿಂದೂಗಳ ಆಸ್ತಿ. ಹಾಗಾಗಿ ರಾಮ ಜನ್ಮಸ್ಥಳದಲ್ಲಿ ರಾಮನ ಮಂದಿರವನ್ನು ನಿರ್ಮಾಣ ಮಾಡಿದ್ರೆ ಈ ದೇಶದಲ್ಲಿರುವಂತಹ ಹರಾಮಿ ಪಾಕಿಸ್ತಾನದ ಮುಸ್ಲಿಮರ ಮುಲ್ಲಾಗಳ ಮನಸ್ಥಿತಿ ಯಾವ ರೀತಿ ಇದೆಯಪ್ಪ ಅಂದ್ರೆ, ಬಹುಶಃ ನಾವೆಲ್ಲ ಹಿಂದೂಗಳು ಬಹಳಷ್ಟು ಅರ್ಥ ಮಾಡ್ಕೋಬೇಕು. ಹಿಂದೂ ಸಮಾಜ ಜಾಗೃತಿ ಆಗ್ತದೆ. ರಾಮನ ಹೆಸರಿನಲ್ಲಿ ಇಡೀ ಹಿಂದೂಗಳು ಒಂದಾಗ್ತಿದ್ದಾರೆ. ಇದನ್ನ ಸಹಿಸದೆ ಇರುವಂತಹ ಕೆಲ ಮುಸ್ಲಿಮರ ಗುಂಪು ಏನೆಲ್ಲ ಹೇಳಿಕೆ ನೀಡ್ತಾ ಇದೆ ಅರ್ಥ ಮಾಡ್ಕೋಬೇಕು. 50 ವರ್ಷ 100 ವರ್ಷ ಆದ್ಮೇಲೆ ಅಯೋಧ್ಯಾಪತಿ ಶ್ರೀರಾಮಚಂದ್ರನ ಮಂದಿರವನ್ನ ಒಡೆದು ಮತ್ತೆ ಅದೇ ಜಾಗದಲ್ಲಿ ಮುಸ್ಲಿಮರು MLA ಆಗ್ತಾರೆ, ಮುಸ್ಲಿಮರು MPಗಳಾಗ್ತಾರೆ, ಬಹುಸಂಖ್ಯಾತರು ನಾವು ಆಗ್ತೀವಿ. ಮುಂದೆ ಇದೇ ಜಾಗದಲ್ಲಿ ಮತ್ತೆ ಅಯೋಧ್ಯಾಪತಿ ಶ್ರೀರಾಮಚಂದ್ರನ ಮಹಾರಾಜರ Ayodhya Ram Mandir ದಲ್ಲಿ ನಾವು Babari Masjid ಕಟ್ತೀವಿ ಅಂತೇಳಿ ಓಪನ್ ಚಾಲೆಂಜ್ ಮಾಡ್ತಾ ಇದ್ದಾರೆ. ಬಹುಶಃ ಹಿಂದೂಗಳು ಅರ್ಥ ಮಾಡ್ಕೋಬೇಕು. ಹಿಂದೂ ಸಮಾಜ ಜಾಗೃತಿ ಆಗ್ತದೆ. ಹಿಂದೂಗಳು ಅತಿ ಹೆಚ್ಚಾಗಿ ಜಾಗೃತಿ ಆಗ್ಬೇಕು. ಯಾಕಂದ್ರೆ ರಾಮ ಈ ದೇಶದ ಆಸ್ತಿ, ಹಿಂದೂಗಳ ಆಸ್ತಿ. ರಾಮನ ವಿಚಾರದಲ್ಲಿ ಈ ರೀತಿಯಾಗಿ ಈ ದೇಶದ ಅನ್ನ ತಿಂದು ಪಾಕಿಸ್ತಾನದ ಮನಸ್ಥಿತಿರುವಂತಹ ಮುಸ್ಲಿಮರು ಈ ರೀತಿ ಹೇಳಿಕೆ ನೀಡ್ತಾ ಇದ್ದಾರೆ. ಬಹುಶಃ ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅನ್ನೋದು ಅರ್ಥ ಆಗ್ತದೆ. ಬಹುಶಃ ಬಾಬರ್ ಯಾರಂತ ಗೊತ್ತಿರ್ಬೋದು. ಬಾಬರ್ ಈ ದೇಶದ ಅಲ್ಲ, ಬಾಬರ್ ವಿದೇಶಿಗ. ಇಂಥ ಭಾರತದಲ್ಲಿ ಶ್ರೀರಾಮಚಂದ್ರನ ತವರೂರಲ್ಲಿ ಹುಟ್ಟಿದ ನಾಡಿನಲ್ಲಿ ಮಂದಿರ ಕಟ್ಟಿದರೆ ಈ ರೀತಿಯಾಗಿ ಹೇಳಿಕೆಗಳು, ಈ ರೀತಿಯಾಗಿ ವಿಚಿತ್ರವಾದ ಮಾಹಿತಿಗಳು ಹೊರಗೆ ಬರ್ತಾ ಇದೆ. ಬಹುಶಃ ಬಾಬರ್ ಈ ದೇಶದ ಆಸ್ತಿ ಅಲ್ಲ, ಬಾಬರ್ ವಿದೇಶಿಗ ಆಕ್ರಮಣಕಾರ, ಹಿಂದೂಗಳ ನರಹಂತಕ. ಇಂಥ ಬಾಬರ್ನನ್ನ ಈ ದೇಶದಲ್ಲಿ ಪೂಜೆ ಮಾಡ್ತಿರುವಂತ ಮುಸ್ಲಿಮರಿಗೆ ನಾನು ಒಂದು ಮಾತು ಹೇಳ್ತೀನಿ. ನೀವು ಈ ದೇಶದ ಅನ್ನ ತಿಂತೀರಾ, ಈ ದೇಶದಲ್ಲಿ ನೀರು ಕುಡಿತೀರಾ, ಈ ದೇಶದ ಗಾಳಿಯನ್ನು ಸೇವಿಸ್ತಾ ಮಾಡ್ತೀರಾ, ಈ ದೇಶಕ್ಕೆ ಇರಬೇಕು. ಯಾವಾಗ ಭಾರತ ಮತ್ತು ಪಾಕಿಸ್ತಾನ ಡಿವೈಡ್ ಆಯ್ತು ಅವಾಗ ಹೇಳಿದ್ರು ಭಾರತ ಹಿಂದೂಗಳ ಸ್ಥಾನ, ಹಿಂದೂಸ್ಥಾನ, ಮುಸ್ಲಿಮರು ಇರುವಂತಹ ಸ್ಥಾನ ಪಾಕಿಸ್ತಾನ ಅಂತ ಘೋಷಣೆ ಆಯ್ತು. ಆದ್ರೆ ಈ ದೇಶದಲ್ಲಿ ನಿಮಗೆ ಇರ್ಲಿಕ್ಕೆ ಜಾಗ ಕೊಟ್ಟಿದ್ದಾರೆ, ಅದೆಲ್ಲ ಅರ್ಥ ಮಾಡ್ಕೋಬೇಕು. ಈ ದೇಶ ಹಿಂದೂಗಳ ಸ್ಥಾನ, ಹಿಂದೂಗಳ ರಾಮನ ಸ್ಥಾನ. ಬಹುಶಃ ಪ್ರತಿಯೊಬ್ಬ ಹಿಂದೂ ಸಮಾಜ ಜಾಗೃತಿ ಆಗಬೇಕು. ಇಂಥ ಸಮಾಜದಲ್ಲಿ ಇಂಥ ಹೇಳಿಕೆಗಳು ನೀಡುತ್ತಿರುವ ಹಲ್ಕಟ್ ನಾಮರ್ದ ದೇಶದ್ರೋಹಿಗಳನ್ನ ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು. ಯಾಕಂದ್ರೆ ಇವತ್ತು ರಾಮ ಹಿಂದೂಗಳ ಆಸ್ತಿ, ದೇಶದ ಆಸ್ತಿ. ಪ್ರತಿಯೊಬ್ಬರು ರಾಮನಿಗೆ ಪೂಜೆ ಮಾಡ್ತಾರೆ. ಸಾವಿರಾರು ಮುಸ್ಲಿಮರು ಕೂಡ ರಾಮನಿಗೆ ಪೂಜೆ ಮಾಡ್ತಾರೆ, Jai shree Ram ಅಂತಾರೆ. ಆದ್ರೆ ಕೆಲ ಅಲ್ಲಿರುವಂತ ಕೆಲ ನಕಲಿ ಗುಂಪುಗಳು ಯಾವ ರೀತಿ ಎಲ್ಲ ಹೇಳಿಕೆ ಕೊಡ್ತಾ ಇದ್ದಾರೆ, ಯಾವ ರೀತಿ ಜನರಿಗೆ ದಿಕ್ಕು ತಪ್ಪಿಸ್ತಾ ಇದಾರಪ್ಪ ಅಂದ್ರೆ ಅರ್ಥ ಮಾಡ್ಕೋಬೇಕು. ಸಮಾಜ ಬದಲಾಗ್ತದೆ.
ಬದಲಾಗುವ ಸಂದರ್ಭದಲ್ಲಿ ಇಂಥ ಮನಸ್ಸಿರುವಂಥ ಹೇಳಿಕೆಗಳು ಸಮಾಜದಲ್ಲಿ ನಡೀತಾ ಇದೆ. ಬಹುಶಃ ನಾನು ಒಂದು ಮಾತು ಹೇಳ್ತೀನಿ ಹಿಂದೂಗಳಿಗೆ, ಸಮಾಜದಲ್ಲಿ ರಾಮನಿಗೆ ದೊಡ್ಡ ಮಟ್ಟದ ಒಂದು ಗೌರವ ಇದೆ. ಹಾಗಾಗಿ ಈ ಗೌರವ ಉಳಿಬೇಕಂದ್ರೆ ನಾವೆಲ್ಲ ಹಿಂದೂಗಳು ಒಂದಾಗ್ಬೇಕು. ಮನೆ ಮನೆಯಲ್ಲಿ ರಾಮನನ್ನ ಪೂಜೆ ಮಾಡೋಣ, ಮನ ಮನದಲ್ಲಿ ರಾಮನ ಪೂಜೆ ಮಾಡೋಣ. ಇಂತಹ ದೇಶದ್ರೋಹಿಗಳು, ಇಂತಹ ಪಾಕಿಸ್ತಾನದ ಮನಸ್ಥಿತಿರುವಂತ ಗುಲಾಮರಿಗೆ ನಾವು ಈ ದೇಶದಿಂದ ಒದ್ದೋಡಿಸ್ಬೇಕಂತೇಳಿ ನನ್ನೊಂದು ವಿನಂತಿ ಇದೆ. ಬಹುಶಃ ಬಾಬರ್ ಇತಿಹಾಸ ಒಂದು ಬಾರಿ ವಿಚಾರ ಮಾಡಿ, ರಾಮನ ಇತಿಹಾಸ ಒಂದು ವಿಚಾರ ಮಾಡಿ. ರಾಮ ಬೇರೆ, ರಾಮ ದೇವರು, ಬಾಬರ್ ಒಬ್ಬ ಗುಲಾಮ, ಈ ದೇಶದ ನರಹಂತಕ, ಹಿಂದೂಗಳ ನರಹಂತಕ, ದೇಶದ ಮೇಲೆ ಸಾಕಷ್ಟು ಬಾರಿ ಆಕ್ರಮಣ ಮಾಡಿ ಈ ದೇಶವನ್ನು ಲೂಟಿ ಮಾಡ್ದ, ಧರ್ಮವನ್ನು ಒಡೆದ, ಹಿಂದೂಗಳನ್ನ ಕಂಡ ಕಂಡಲ್ಲಿ ಕತ್ತರಿಸದಂತ ಒಬ್ಬ ಬಾಬರ್ನ ಸಂತತಿ ಈ ದೇಶದಲ್ಲಿ ಈ ರೀತಿ ಹೊಗಳ್ತಾರಪ್ಪ ಅಂದ್ರೆ ಬಹುಶಃ ನಿಮಗೆ ಈ ದೇಶದಲ್ಲಿ ಇರ್ಲಿಕ್ಕೆ ಲಾಯಕ್ಕಿಲ್ಲ. ಬಹುಶಃ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಹಿಂದೂ ಸಮಾಜ ರಾಮನಿಗೆ ಅತ್ಯಂತ ಗೌರವ ಸ್ಥಾನದಲ್ಲಿ ನೋಡ್ತೀವಿ. ಹಾಗಾಗಿ ನಾವು ನೀವು ಎಲ್ಲ ರಾಮನ ವಿಚಾರಕ್ಕೆ ಬಂದ್ರೆ, ರಾಮನ ತಂಟೆಗೆ ಬಂದ್ರೆ ನಿಮ್ಮನ್ನ ಉಳಿಗಾಲಿಲ್ಲ ಅನ್ನೋದು ಈ ಮೂಲಕ ನಾನು ಒಂದು ವಿಚಾರ ಮಾಡಿ ಹೇಳ್ತೀನಿ. ದಯವಿಟ್ಟು ರಾಮ ಭಕ್ತರು ಅತಿ ಹೆಚ್ಚಾಗಿ ಈ ವಿಡಿಯೋ ಶೇರ್ ಮಾಡಿ. ಯಾರು ಈ ಪಾಕಿಸ್ತಾನದ ಮನಸ್ಥಿತಿರದೆ, ಯಾರು ದೇಶದ್ರೋಹಿಗಳಿದರೆ ಅಲ್ಲಿ ಅವರಿಗೆ ಈ ವಿಡಿಯೋ ತಲುಪಬೇಕು. ಬಹುಶಃ ಮುಸ್ಲಿಮರ ಮನಸ್ಥಿತಿ ನೋಡಿ ಯಾವ ರೀತಿ ಇದೆ. ಬಹುಶಃ ಇವತ್ತು ಮೋದಿ ಅವರು ದೊಡ್ಡ ಮಟ್ಟದಲ್ಲಿ Ram Mandir ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದನ್ನ ಸಹಿಸಲಾರದೆ ನೀವೆಲ್ಲ ಹಿಂದೂಗಳು ಬಹುಸಂಖ್ಯಾತರಾಗಿದ್ದೀರಿ. ಮುಂದೆ ನಾವು ಇನ್ನು 50 ವರ್ಷದಲ್ಲಿ ಹಿಂದೂಗಳು ದಮನ ಮಾಡ್ತೀವಿ, ಮುಸ್ಲಿಮರ ಸಂಖ್ಯೆ ದ್ವಿಗುಣ ಆಗುತ್ತೆ, ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗುತ್ತೆ. ಆವಾಗ ಮತ್ತೆ Ayodhyaಪತಿ ಶ್ರೀರಾಮಚಂದ್ರ ಇರುವ Ram ಮಂದಿರದ ಜಾಗದಲ್ಲೇ ಮತ್ತೆ ಪುನರ್ ನಾವು Babari Masjid ನಿರ್ಮಾಣ ಮಾಡ್ತೀವಿ ಅಂತೇಳಿ ಈ ರೀತಿಯಾಗಿ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಬಹುಶಃ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬ ಹಿಂದೂಗಳು, ಇಂಥ ಹೇಳಿಕೆಗಳು ಈ ದೇಶದಲ್ಲಿ ನಡೀತಾ ಇದೆ ಅಂದ್ರೆ ಇಲ್ಲಿರುವಂತಹ ಕೆಲ ಗುಲಾಮರು ಅವ್ರಿಗೆ ನೇರವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ವಿಚಾರ ಹೇಳ್ತೀನಿ, ನೀವೇನೇ ತಿಪ್ಪರ್ಲಾಗ ಹಾಕಿದ್ರು ಕೂಡ ಹಿಂದೂಗಳ ಆಸ್ತಿ Ram Mandir, ರಾಮ ಈ ದೇಶದ ಆಸ್ತಿ. ಹಾಗಾಗಿ ರಾಮನ ತಂಟೆಗೆ ಬಂದ್ರೆ ರಾಮ ಭಕ್ತರು, ಹನುಮ ಭಕ್ತರು ನಾವು ಸುಮ್ಮನೆ ಕುಂದ್ರಲ್ಲ. ನಮ್ಮಲ್ಲಿ ಕೂಡ ಎಲ್ಲಾ ತರ ಸಕಲ ಸಿದ್ಧತೆಯಲ್ಲಿ ನಾವೆಲ್ಲ ಹಿಂದೂಗಳು ಒಂದಾಗ್ತಿದೀವಿ. ಮುಂದಿನ ದಿನಗಳಲ್ಲಿ ಈ ರೀತಿ ಹೇಳಿಕೆ ಯಾವನು ಕೊಡ್ತಾನೆ, ರಾಮನ ವಿರುದ್ಧ ಯಾವನು ಮಾತಾಡ್ತಾನೆ, ದೇಶದ್ರೋಹಿಗಳು ಯಾರು ಈ ರೀತಿ ವಿರುದ್ಧ ಮಾತಾಡ್ತಾರೆ, ಅವರನ್ನ ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕಂತೇಳಿ ಸರ್ಕಾರ ದೇಶದಲ್ಲಿ ಇಂಥ ಕಾನೂನು ತರಬೇಕು. ಅಂದಾಗ ಮಾತ್ರ ಈ ದೇಶಕ್ಕೆ ಏನಾದ್ರೂ ಒಂದು ಬೆಲೆ ಕೊಟ್ಟಾಗುತ್ತೆ. ಹಿಂದೂಗಳಿಗಾಗಿ ವಿಶೇಷವನ್ನು ಕಾನೂನು ತರಬೇಕು. ಬಹುಶಃ ಹಿಂದೂಗಳು ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಜಾತ್ಯತೀತ ಪಾಠ ಕೇವಲ ಹಿಂದೂಗಳಿಗಿದೆ, ಜಾತ್ಯತೀತ ಪಾಠ ಕೇವಲ ಹಿಂದೂಗಳಿಗಿದೆ. ಅಲ್ಪಸಂಖ್ಯಾತ ಮುಸ್ಲಿಮರಿಗೆ ಈ ದೇಶದಲ್ಲಿ ಜಾತ್ಯತೀತ ಪಾಠ ಇಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಅಲ್ಪಸಂಖ್ಯಾತರು ಬಹುಸಂಖ್ಯಾತರಾದ ಮೇಲೆ ಈ ಜಾತ್ಯತೀತ ಪಟ್ಟ ಹೋಗ್ಬಿಡುತ್ತೆ. ಅವಾಗ ಕುರಾನ್ ಆಗುತ್ತೆ.
ಸಂವಿಧಾನನೇ ಕುರಾನ್ ಆಗುತ್ತೆ. ಬಹುಶಃ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹಿಂದೂಗಳಿಗಾಗಿ ಇಡೀ ದೇಶದಲ್ಲಿ ಹಿಂದೂಗಳು ಅಂತಾಗ್ತಾರೆ. ಕಾನೂನಿಗೆ ಗೌರವ ಕೊಡೋರು ನಾವೆಲ್ಲ, ಪ್ರತಿಯೊಬ್ಬ ಹಿಂದೂಗಳು ಕಾನೂನಿಗೆ ಗೌರವ ಕೊಡ್ತೀವಿ. ಹಾಗಾಗಿ ರಾಮನ ತಂಟೆಗೆ ಬಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಉಳಿಗಾಲ ಇಲ್ಲ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ. ಧನ್ಯವಾದಗಳು, ನಮಸ್ಕಾರ, ವಂದೇ ಮಾತರಂ, Jai shree Ram.